Welcome to Radha channel. ನೋಡಿ ಫ್ರೆಂಡ್ಸ್, ನಾನು ನಿನ್ನೆ ಜಿಲೇಬಿ ಹಿಟ್ಟು ಕಲಸಿ ತೋರಿಸಿದೆ ಅಲ್ಲ, ನೋಡಿ ಇವತ್ತು ಹೀಗಾಗಿದೆ ಅದು. ನೋಡಿ, ಊರಿಗೆ ಮುಂಚೆ ನಾವು ಸರಿ ನೀರಾಕಿ ಕಲಸಬಾರ್ದು. ನೋಡಿ, ಕರೆಕ್ಟ್ ಬಂದಂಗಿತ್ತು. ಅಂದರೆ ನಮ್ಮ ಭಟ್ರು ಹೇಳಿದ್ದು ನಾನು ಮಾಡಿ ಕಲಸಿಟ್ಟದ್ದು 1 kg ಹಿಟ್ಟು. ಇನ್ನು ಕಡೆಗೆ ನಾನು ಆ ಥರ ಅರ್ಧ ಕಲಸಿನೇನು ಹೆಚ್ಚು ಕಮ್ಮಿ ಆಗೋದು ಬೇಡ ಹೇಳಿ 1 kg ಹಿಟ್ಟನ್ನು ಕಲಸಿಟ್ಬಿಟ್ಟಿದೆ ಅವ್ರು ಹೇಳಿದ ಅಳತೆ ಪ್ರಕಾರವೇ. ಮತ್ತು ಅವ್ರು ಹೇಳಿದ ಅಳತೆ ಪ್ರಕಾರ ಮಾಡಿಬಿಟ್ರೆ ಹಾಳಾಪು ಪ್ರಶ್ನೆ ಇಲ್ಲ ಹೇಳಿ ನನ್ನ ತಲೆಯಲ್ಲಿ. ಈಗ ಇದನ್ನೀಗ ಒಲೆ ಮೇಲೆ ಎಣ್ಣೆ ಇಟ್ಕೊಂಡು ಕಾಸಿಕಂಬ. ಇದರಲ್ಲಿ 2 ಲೋಟ ಫಸ್ಟು ಬೆಲ್ಲ ಪಾಕಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಬೆಲ್ಲ ಪಾಕ ಮಾಡಿ ಇದಕ್ಕೆ ಹಾಕೊಂಡ್ಬಿಟ್ಟಿದೆ, ಅರ್ಪಿಕೊಂಡ್ಬಿಟ್ಟಿದೆ. ಕಸ ನೋಡಿ ಎಷ್ಟಪ್ಪ ಕಸ ಇತ್ತು. ಒಂಚೂರು ಏಲಕ್ಕಿ ಹುಡಿ ಸಹ ಹಾಕೊಂಡ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಈ ಕವರಿಗೆ ಒಂಚೂರು ಇಲ್ಲಿ ತೂತು ಮಾಡ್ಕೊತ ಇದ್ದೆ. ನೋಡಿ ಫ್ರೆಂಡ್ಸ್, ಹಿಟ್ಟು ಹಾಕೊಂಬ ಇದಕ್ಕೆ. ಫ್ರೆಂಡ್ಸ್, ಇದೀಗ ಕಾದಿದೆ, ಇದನ್ನು ತೆಗೆದು ಪಾಕ ಕಾಯ್ಕೊಂಬ. ಫ್ರೆಂಡ್ಸ್, ಇದನ್ನು ತೆಗೆದು ಇದ್ರ ಮೇಲೆ ಇಟ್ಕೊಂಡು ಬಿಡುವ. ಉಳ್ದದೆಲ್ಲ ಹಾಕೊಂಬಕ್ಕೆ ಇದೇ ಪಾಕ ಎಳ್ಕೊಂಡು ಆಯ್ತಿದೆ ಈಗ. ನೋಡಿ ಫ್ರೆಂಡ್ಸ್, ಹಾಕೊಂಬ ಇದನ್ನೀಗ ಪಾಕಕ್ಕೆ. ನೋಡಿ ಫ್ರೆಂಡ್ಸ್, ಸಣ್ಣ ಸಣ್ಣ ಸಹ ಹಾಕೊಳ್ಬೋದು, ನಮ್ಗಾರೆ ಅಭ್ಯಾಸ ಇಲ್ಲಲ್ಲ, ಹೀಗೆ ನನಗೆ ಲಾಯಕ್ ಬಂತು. ತೊಂದರೆ ತುಂಡು ಮಾಡಿ ತಿಂದರೆ ಸರಿ ಮನೆಯವರಿಗೆಲ್ಲ. ಹಾಗೆ ಅಂತೂ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಲಾಯ್ಕಿತ್ತು ಫ್ರೆಂಡ್ಸ್. ಒಳ್ಳೆ ಗರಿ ಗರಿ ಸಹ ಬಂತು, ಹೈ ಕ್ಲಾಸ್ ಆಯ್ತು. ಇದೇ ಹದದಲ್ಲಿ 1 kg ಮೈದಾ ಹಿಟ್ಟಿಗೆ 1 ಮುಷ್ಟಿ ಉದ್ದಿನಬೇಳೆ, 1.5 ಲೋಟ, ದೊಡ್ಡ ಲೋಟದಲ್ಲಿ 1.5 ಲೋಟ ಹುಳಿ ಮಜ್ಜಿಗೆ, ಉಳ್ದದ್ದು ನೀರು ಹಾಕಿ ಕಲಸಿಟ್ಬಿಡ್ಬೇಕು. ಗಟ್ಟಿಯಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಬೆಳಿಗ್ಗೆಗೆ ಅದು ಹುದುಗು ಬಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ನಂದು ಕರೆಕ್ಟ್ ಬಂತು.
ದೊಡ್ಡ ಬೆಂಕಿಯಲ್ಲಿ ಕಾಸಬಾರ್ದು, ಹದಾ ಬೆಂಕಿಯಲ್ಲೇ ಕಾಸ್ಬೇಕು, ಗರಿ ಗರಿ ಕಾಸ್ಬೇಕು. ಆವಾಗ ಸರಿ ಗರಿ ಗರಿ ಬೆಲ್ಲದ ಪಾಕಕ್ಕೆ ತೆಗೆಯುವಾಗ ಸಹ ಗರಿ ಗರಿಯೇ ಇರುತ್ತೆ. ನಾವು ದೊಡ್ಡ ಬೆಂಕಿಯಲ್ಲಿ ಪಟಕ್ಕನೆ ಕಾಸಿ ತೆಗೆದ್ರೆ ನೈಕೆ ಫ್ರೆಂಡ್ಸ್ ಅದು. ಹಾಗೆ ದೊಡ್ಡ ಬೆಂಕಿಯಲ್ಲಿ ಕಾಸಲೇಬಾರ್ದು, ಸಣ್ಣ ಬೆಂಕಿಯಲ್ಲೇ ಕಾಸಬೇಕು. ನೋಡಿ ಸಾಕಿದೆ ನೋಡಿ, ಇಷ್ಟು ಕೆಂಪಾಗಬೇಕು ನೀವು ಸಣ್ಣ ಬೆಂಕಿಯಲ್ಲಿ. ಆದಂಗೆ ಆದಂಗೆ ಬೆಲ್ಲ ಎಳ್ಕೊಂಡು ಕಳೆ ತೆಗೆದು ಪ್ಲೇಟಿಗೆ ಇಟ್ಕೊಂಡ್ರೆ ಸರಿ, ಇನ್ನೊಂದು ಹಾಕೋಕೆ ನಮಗೆ ಜಾಗ ಸಾಕತ್ತ ಅವಾಗ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬೆಲ್ಲದ ಜಿಲೇಬಿ ರೆಡಿಯಾಗಿದೆ. ಹೈ ಕ್ಲಾಸ್ ಅಂದರೆ ತುಂಬ ಅಂದರೆ ತುಂಬ. ನೋಡಿ ಫ್ರೆಂಡ್ಸ್, ಇದು ನೋಡಿ ಎಷ್ಟು ಗರಿ ಶಬ್ದ ಕೇಳ್ತಿರ್ಬೋದಲ್ಲ, ಅಷ್ಟು ಗರಿಗರಿ ಆಯ್ತು ಫ್ರೆಂಡ್ಸ್. ಮತ್ತು ಬೆಲ್ಲದೊಂದು ಟೇಸ್ಟ್ ಬೇರೆ, ಏಲಕ್ಕಿ ಹುಡಿ ಸಹ ಹಾಕಿದ್ನಲ್ಲ ನೋಡಿ, ಅಲ್ಲೆಲ್ಲ ತುಂಬ ಅಂದರೆ ತುಂಬ ಲೈಕ್ ಬಂದಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.